ಪುರ ಮತ್ತು ಶಿವಮೊಗ್ಗ ತಾಲೂಕಿನ ಬಾರ್ಡರ್ನಲ್ಲಿ ಬರ್ತದೆ. ನೋಡಿ, ತೋಟ ಮಾಡಿದ್ದಾರೆ, ತರಿ ಜಮೀನನ್ನು ಮಾಡಿದ್ದಾರೆ. ಇಡೀ ವರ್ಷ ಕಷ್ಟಪಟ್ಟಿದ್ದು ಆನೆಗಳು ಬಂದು ತುಳಿದು ಇದು ಮಾಡಿದ್ರೆ ಒಂದು ಗಂಟೆಯಲ್ಲಿ ಸರ್ವನಾಶ ಆಗುತ್ತವನ ಅನ್ನ, ವರ್ಷದ ಅನ್ನ ಹೋಗ್ಬಿಡುತ್ತೆ.
ಓಕೆ
ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಶಾಶ್ವತವಾದಂಥ ಪರಿಹಾರ ಮಾಡಿ. ಅಲ್ಲಿ ಆನೆ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಟ್ಟಿದೆ, ಅವುಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಭದ್ರಾ ಅಭಯಾರಣ್ಯದಲ್ಲಿ ಇದರಲ್ಲಿ.
ಓಕೆ ಆಯ್ತು ತಮ್ಮಯ್ಯ
ಹಾಗಾಗಿ ಮಾನ್ಯ ರಾಜೇಗೌಡರು ಕೇಳುವಂತ ಏನ್ ಸಮಸ್ಯೆ ಇದೆ ಅದು ನನ್ನ ಸಮಸ್ಯೆನೂ ಹೌದು. ದಯವಿಟ್ಟು ಏನಾದರೂ ಮಾಡಿ,
ತಮ್ಮಯ್ಯವರೇ
ಮಾನ್ಯ ಮಾನ್ಯ ಅಧ್ಯಕ್ಷ
ಇಲ್ಲಾಂದ್ರೆ ರೈತರು ಕಂಗಾಲಾಗಿ ಹೋಗ್ತಾರೆ.
ಆಯ್ತಲ್ಲ, ಹಿರಿಯರೇ
ಮಾನ್ಯ ಅಧ್ಯಕ್ಷರೇ
ಹೌದು ಅಧ್ಯಕ್ಷರೇ, ನಮ್ಮಲ್ಲೂ ನಮ್ಮಲ್ಲೂ
ಇಲ್ಲದ್ರೆ ಹಳ್ಳಿಗಳಿಗೆ
ಮಾನ್ಯ ಅಧ್ಯಕ್ಷರೇ
ತುಂಬಾ ಆನೆ ಕಾಟ ಆಗಿದೆ.
ಶಿಫ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಈಗ
ಇದಕ್ಕೊಂದು ಶಾಶ್ವತ ಪರಿಹಾರ ಹುಡುಕೋದು ಅವಶ್ಯಕತೆ ಇದೆ ಅಧ್ಯಕ್ಷರೇ.
ಓಕೆ
ಏನು ನಮ್ಮ ಮಿತ್ರ ಸ್ನೇಹಿತರಾಗಿರ್ತಕ್ಕಂಥ ಟಿ ಡಿ ರಾಜೇಗೌಡರು ನಾವೆಲ್ಲ ಒಟ್ಟಾಗಿ ಇದಕ್ಕೆ ರೂಲ್ ಸಿಕ್ಸ್ಟಿ ನೈನ್ ಅಲ್ಲಿ ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ ಅರ್ಧ ಗಂಟೆ ಚರ್ಚೆ ಬೇಕು ಅಂತ ನಾವೆಲ್ಲ ಒಟ್ಟಾಗಿ ಸೈನ್ ಹಾಕಿ ಕೊಟ್ಟಿದ್ವಿ. ಆದ್ರೆ ತಾವು ಈ ಗಮನ ಸೆಳೆಯುವ ಪ್ರಶ್ನೆನಲ್ಲಿ ತಗೊಂಡಿದ್ರಿ, ತುಂಬಾ ಸಂತೋಷ, ಅಭಿನಂದನೆಗಳು. ಮಾ ಸನ್ಮಾನ್ಯ ಸಚಿವರು, ಅರಣ್ಯ ಸಚಿವರು ಈಗಾಗಲೇ ಏನು ಈ ಮಾನವ ಪ್ರಾಣಿ ಸಂಘರ್ಷದಿಂದ ಕಳೆದ ದಿನಗಳಲ್ಲಿ ಸಾವಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರು ಅವರು ನಾಲ್ಕು ಜಿಲ್ಲೆಯ ಉಸ್ತುವಾರಿ ಸಚಿವರು ಶಾಸಕರನ್ನ ಕರೆದು ಸಭೆ ಮಾಡಿ, ಇಡೀ ಅಧಿಕಾರಿಗಳ ಕರೆದು ಸಭೆ ಮಾಡಿದರೆ ಅದಕ್ಕೆ ಅಭಿನಂದಿಸ್ತೀವಿ. ಆದ್ರೆ ಇದಕ್ಕೆ ಶಾಶ್ವತ ಪರಿಹಾರ ಆಗ್ಬೇಕು ಸನ್ಮಾನ್ಯ ಅಧ್ಯಕ್ಷರೇ. ಈಗ ಈಗಾಗಲೇ ಹೇಗಾಗಿದೆ ಮಲೆನಾಡಲ್ಲಿ ನಮ್ಮ ಕಡೆ, ಅಲ್ಲ ಒಂದ್ ನಿಮಿಷ, ನಾನು ಒಂದೇ ಒಂದ್ ಸೆಕೆಂಡ್, ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ಒಂದ್ ಮಾತು.
ಓಕೆ ಆಯ್ತು. ಮತ್ತೆ ನೀವು ರಾಜೇಗೌಡ ಹೇಳಿದ ವಿಚಾರ ಇಲ್ಲಿ ಮತ್ತೆ ನೀವು ಹೇಳ್ತೀರಿ.
ನಮ್ಮ ಭಾಗದಲ್ಲಿ ತುಂಬಾ ಬಡವರು, ಇದರಲ್ಲಿ ಯಾರು ಶ್ರೀಮಂತರು ಪ್ರಾಣಹಾನಿ ಆಗಿಲ್ಲ, ತುಂಬಾ ಬಡವರು, ಕೆಲ್ಸಕ್ಕೆ ಹೋಗ್ತಕ್ಕಂಥ ಹೆಂಗಸರು, ಗಂಡು ಮಕ್ಕಳು, ಬಡವರು ಆನೆ ದಾಳಿ ತುತ್ತಾಗಿ ಸಾವಾಗಿದ್ದಾರೆ.
ಆಯ್ತೆಲ್ಲ ಗೊತ್ತು.
ಮತ್ತೆ ನಾವು ನೀವೆಲ್ಲ ನೋಡಿದ್ದೇವೆ, ಹತ್ತು ಬಾರಿ ಅಂಬಾರಿ ಒತ್ತಿದ್ದಂತ ಅರ್ಜುನನ ಸಾವಾಗಿದೆ.
ಆಯ್ತು,
ಅದಕ್ಕೆ ಶಾಶ್ವತ ಪರಿಹಾರ ಆಗ್ಬೇಕು. ಹೆಚ್ಚು ಹೆಚ್ಚುವರಿ ಆಗಿರ್ತಕ್ಕಂಥ ಈ ಆನೆ, ಮತ್ತೆ ಈಗ ಬರೀ ಆನೆ ಮಾತ್ರ ಅಲ್ಲ, ಏನು ಮಾನವ ಪ್ರಾಣಿ ಅಂತ ಹೇಳಿದ್ರೆ ಕಾಡು ಕೋಣದಿಂದ ಇತ್ತೀಚೆಗೆ ನನ್ನ ಕ್ಷೇತ್ರದಲ್ಲಿ ಒಬ್ಬರ ಮೇಲೆ ದಾಳಿ ಮಾಡಿ ಪ್ರಾಣಾಪಾಯದಿಂದ ಸ್ವಲ್ಪ ಪಾರಾಗಿದ್ದಾರೆ.
ಶಾಶ್ವತ
ದಯಮಾಡಿ ಏನು ನಾವು ಇವತ್ತು ಸದನದಲ್ಲಿ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅರಣ್ಯ ಸಚಿವರಿಗೆ ನಮ್ಮ ಸರ್ಕಾರ ಹೆಚ್ಚು ಹೆಚ್ಚು ಅನು ಅಲ್ಲ
ಆಯ್ತು. ರಾಜೇಗೌಡ ಎಲ್ಲ ವಿಚಾರ ಹೇಳಿದ್ದಾರೆ,
ಅಧ್ಯಕ್ಷರೇ,
ಹೆಚ್ಚು ಅನುದಾನವನ್ನ ಹೆಚ್ಚು
ಮಂತ್ರಿ ಉತ್ತರ ಕೊಡಿ.
ಸನ್ ಒಂದೇ ಒಂದೇ ನಿಮಿಷ.
ಅನುದಾನವನ್ನ ಕೊಟ್ರೆ ಅಲ್ಲ
ಸೇಮ್ ಅದು ವಿಚಾರ ಅಲ್ಲ.
ಅಲ್ಲ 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 ನಾನು ಸದೇ
ಹೆಚ್ಚು ಹೆಚ್ಚು ಅನುದಾನವನ್ನ ಇಲಾಖೆಗೆ
ಆಯ್ತು, ಈಗ ಪ್ರಶ್ನೆ
ಸಜೆಷನ್
ಕೊಟ್ರೆ ರೈಲ್ವೆ ಬ್ರಿಗೇಡ್ ಅನ್ನ ಮಾಡಿ.
ನೀವು ಕೂತ್ಕೊಳ್ಳಿ. ಈಗ ನೀವು ಕೂತು ತಮ್ಮ ಕೂತ್ಕೊಳ್ಳಿ ಈಗ,
ಸರ್, ಸನ್ಮಾನ್ಯ ಸನ್ಮಾನ್ಯ
ಅದು ಕೂತ್ಕೊಳ್ಳಿ ಈಗ. ನಾ ಅಲ್ಲಿ ಆನೆ ಕಾಟ, ಇಲ್ಲಿ ನಮ್ಗೆ ನಿಮ್ಮ ಕಾಟ ಆಗಿ ಬಿಟ್ಟಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆನೆ ಆನೆಯ ಆನೆಯ ಸಮಸ್ಯೆಗೆ ಒಂದು ಪರಿಹಾರ ಇರ್ತಕ್ಕಂಥದ್ದು.
ಕೂತ್ಕೊಳ್ಳಿ.
ಈಗಾಗಲೇ ಆನೆಗೆ ಆನೆ ಅದು ಒಂದು ರೂಟಲ್ಲಿ ಚಲಿಸುವಂಥದ್ದು, ಅದು ಎಲ್ಲೂ ಆ ರೂಟ್ ತಪ್ಪಿ ಹೋಗುವಂಥದ್ದಲ್ಲ. ಅದರ ಹೆರಿಡಿಟ್ರಿ ಮಕ್ಕಳು, ಅದರ ಮಕ್ಕಳು ಸಹ ಆ ರೂಟಲ್ಲಿ ಅದು ಈ ತಿಂಗಳಿಗೆ ಬರ್ತಾ ಇರ್ತದೆ.
ಓಕೆ
ಆ ರೂಟು ಅರಣ್ಯ ಇಲಾಖೆ ಗೊತ್ತಿದೆ. ಆ ರೂಟಿಗೆ ಸಂಬಂಧಪಟ್ಟಂತೆ ದೊಡ್ಡ ಸ್ಟ್ರಂಚ್ ಹೊಡೆಯುವಂಥದ್ದು, ಮತ್ತೆ ಈ ರೈಲ್ವೆ ಹಳಿಗಳನ್ನು ಆ ಭಾಗಕ್ಕೇನೆ ಜೋಡಿಸಿದ್ರೆ ಈ ಹಾಳಿ ಹಾವಳಿಯನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ.
ಓಕೆ ಮಂತ್ರಿಗಳೇ, ಮಂತ್ರಿಗಳು ಸಮರ್ಪಕವಾಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಮಾನೆ ಮಾನವ ಮಾನೆ ಸಂಘರ್ಷ ಹೆಚ್ಚಾಗಿರುವಂತ ಪ್ರದೇಶಗಳಲ್ಲಿ ಇವತ್ತೇನು ಆನೆಗಳು ಕಾಡಿನಿಂದ ಹೊರಗೆ ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇಲ್ಲಿವರೆಗೆ ಆನೆ ಕಂದಕ ನಿರ್ಮಾಣ ಮಾಡುವಂಥದ್ದು, ತಡೆ ಕಂದಕ, ಸೌರಶಕ್ತಿ ತಂತಿಬೇಲಿ ನಿರ್ಮಾಣ ಮಾಡುವಂಥದ್ದು ಇದೆಲ್ಲ ಇತ್ತು. ಇದು ಹೆಚ್ಚಿಗೆ ಫಲಕಾರಿ ಆಗ್ತಾ ಇಲ್ಲ ಅಂತೇಳಿ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು ಅಂತೇಳಿ ಹೇಳಿ ಇದಕ್ಕೆ ರೈಲ್ವೆ ಬ್ಯಾರಿಕೇಡ್ ಅಂದ್ರೆ ಉಪಯೋಗ ಮಾಡಿದಂಥ ರೈಲ್ವೆ ಹಳಿಗಳನ್ನು ತೆಗೆದುಕೊಂಡು ಒಂದು ಬ್ಯಾರಿಕೇಡ್ ನಿರ್ಮಾಣ ಮಾಡಬೇಕು ಅರಣ್ಯದ ಪ್ರದೇಶದಲ್ಲಿ ಅನ್ನುವಂಥದ್ದು, ಹೊರಗಡೆ ಬರದ ರೀತಿಯಲ್ಲಿ. ಅದು ಈಗಾಗಲೇ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯವೊಂದರಲ್ಲೇ ಈ ಒಂದು ಯೋಜನೆ ಜಾರಿಯಲ್ಲಿದೆ. ಮಾನ್ಯ ಶಾಸಕರು ಅವರ ಕ್ಷೇತ್ರದಲ್ಲಿ ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾನವ ಆನೆ ಸಂಘರ್ಷ ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇದೆ.